ಬೇರೆ ಸಂಘಟನೆಗಳಿಗೆ ಮಾದರಿಯಾಗಿ ನಮ್ಮ ಸಂಘಟನೆಯನ್ನು ತಗೊಂಡೋಗ್ಬೇಕು ಅನ್ನೋ ಬೇರೆ ಸಂಘಟನೆಗಳಿಗೆ ಮಾದರಿಯಾಗಿ ನಮ್ಮ ಸಂಘಟನೆಯನ್ನು ತಗೊಂಡೋಗ್ಬೇಕು ಅನ್ನೋ ಮಾದರಿ ಅಂತಂದ್ರೆ ಬರೀ ಮಾತಿಗೆ ಸೀಮಿತ ಅಲ್ಲ. ಅಂದ್ರೆ ಮಾದರಿ ಅಂತಂದ್ರೆ ಬರೀ ಮಾತಿಗೆ ಸೀಮಿತ ಅಲ್ಲ. ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ಮಾಡಿ ತೋರ್ಸೋಣ ಅನ್ನೋ ಉದ್ದೇಶ ನಮ್ದು ಅಷ್ಟೇ. ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ಮಾಡಿ ತೋರ್ಸೋಣ ಅನ್ನೋ ಉದ್ದೇಶ ನಮ್ದು ಅಷ್ಟೇ. ದಿಟ್ಟಕನ್ನಡಿಗರ ರಕ್ಷಣಾ ವೇದಿಕೆಯ Mulbagal ಘಟಕದ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಆಯ್ಕೆ ಈ ದಿನ ನಮ್ಮ ಮುಳಬಾಗಿಲಿನ I B ಆಫೀಸ್ನಲ್ಲಿ ಹಮ್ಮಿಕೊಂಡು ಪತ್ರಿಕಾ ಮುಖ ಸಮ್ಮ ಸಹೋದರರ ಸಮ್ಮುಖದಲ್ಲಿ ಈ ದಿನ ಒಂದು ಘಟಕವನ್ನು ಆಯ್ಕೆ ಮಾಡಿ ಅಧ್ಯಕ್ಷರುಗಳನ್ನು ಪದಾಧಿಕಾರಿಗಳನ್ನಾಗಿ ನೇಮಿಸಿ ಪತ್ರಿಕಾ ಪ್ರಕಟಣೆ ಮುಖಾಂತರ ತಿಳಿಸಲು ಇಚ್ಛಿಸುತ್ತಿದ್ದೇನೆ. Mulbagal ತಾಲೂಕು ಅಧ್ಯಕ್ಷರಾಗಿ ಜಿ ವಿ ಮುರಳಿ ಅವರನ್ನು ಅಧ್ಯಕ್ಷರನ್ನಾಗಿ Mulbagal ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ Mulbagal ತಾಲೂಕು ಉಪಾಧ್ಯಕ್ಷರನ್ನಾಗಿ ಚಂದ್ರಬಾಬು ಎ ಅನ್ನುವರನ್ನು ಆಯ್ಕೆ ಮಾಡಿ ಪ್ರಕಟಿಸುತ್ತಿದ್ದೇನೆ.
ಚಂದ್ರಬಾಬು ಎ.
ಅದೇ Mulbagal ತಾಲೂಕು ಖಜಾನ್ಸಿ ಆದಂಥ ಆನಂದ್ ಅನ್ನುವರನ್ನು ಆಯ್ಕೆ ಮಾಡಿ ಪ್ರಕಟಿಸಲಾಗುತ್ತಿದೆ. ಅಧಿಕೃತ ಪ್ರಕಟಣೆಯನ್ನು ಮಾಡಲಾಗಿದೆ. ಇನ್ನೂ ಕೆಲವು ಪದಾಧಿಕಾರಿಗಳನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಪ್ರಕಟಿಸಲಾಗುವುದು. ಸದಸ್ಯರುಗಳನ್ನು ಈ ದಿನ ಕೆಲವು ಇಲ್ಲಿ ತುಂಬ ಜನ ಸದಸ್ಯರುಗಳನ್ನು ಆಯ್ಕೆ ಮಾಡಲಾಗುವುದು. ಈ ಇಲ್ಲಿಂದ ಈ ಕಡೆಗೆ Mulbagal ತಾಲೂಕಿನ ಎಲ್ಲ ಜವಾಬ್ದಾರಿಯನ್ನು ನಮ್ಮ ದಿಟ್ಟಕನ್ನಡಿಗರ ರಕ್ಷಣಾ ವೇದಿಕೆಯ ಸಹೋದರ ಸಹೋದರರಾದ ಈ ಎಲ್ಲ ಒಂದು ಬಳಗಕ್ಕೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಮುಳಬಾಗಿಲಲ್ಲಿ ಯಾವುದೇ ನ್ಯಾಯಯುತವಾಗಿ ಅವರು ಹೋರಾಟ ಮಾಡಿ ನಾಲ್ ಸಾರ್ವಜನಿಕರಿಗೆ ಅನ್ಯಾಯವಾದವರಿಗೆ ನಮ್ಮ ಸಂಘಟನೆ ಸದಾ ಯಾವತ್ತೂ ನ್ಯಾಯ ಕೊಡಲು ಸಿದ್ಧ ಎಂದು ಹೇಳುತ್ತಾ ನಮ್ಮ ಸಂಘಟನೆಯ ಪತ್ರಿಕಾಗೋಷ್ಠಿಯನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ಒಂದು ಭಾಗದಲ್ಲಿ ನಮ್ಮ Mulbagal ಅನ್ನೋದು ನಮ್ಮ ಗಡಿ ಭಾಗ. ನಮ್ಮ ಗಡಿ ಭಾಗದಲ್ಲಿ ಸಂಘಟನೆಗಳು ಈಗಾಗಲೇ ಕೆಲವು ಸಂಘಟನೆಗಳಿದ್ರೇನೂ ಸಹ ಇಲ್ಲಿ ಯಾವುದೇ ರೀತಿಯಂತ ಆದಂಥ ಯುವಕರಿಗೆ ಭೇದ ಬೇಕಾದಂಥ ಒಂದು ಅನುಕೂಲತೆಗಳು ನಮ್ಮ ಕನ್ನಡ ಸಂಘಟನೆಗಳಿಂದ ಇಲ್ಲಿವರೆಗೂ ಸಿಕ್ಕಿಲ್ಲ. ಎಲ್ಲ ಸಂಘಟನೆಗಳಲ್ಲೂ ಒಂದು ನ್ಯೂನತೆ ಇದೆ. ಆ ನ್ಯೂನತೆಗಾಗಿ ನಾವು ಹಳೆ ಸಂಘಟನೆಗಳಲ್ಲೆಲ್ಲ ಕೆಲಸ ಮಾಡಿ ಆ ಅನುಭವಗಳನ್ನು ಪಡೆದಿರೋದ್ರಿಂದ ಈ ದಿನ ಬೇರೆ ಸಂಘಟನೆಗಳಿಗೆ ಮಾದರಿಯಾಗಿ ನಮ್ಮ ಸಂಘಟನೆಯನ್ನು ತಗೊಂಡೋಗ್ಬೇಕು ಅನ್ನೋ ಉದ್ದೇಶದಿಂದ ಈ ದಿನ ನಾವು ಈ ಭಾಗದಲ್ಲಿ ನಾವು ಒಂದು ಹಳ್ಳಿನಲ್ಲಿ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಿ ಇವತ್ತು ನಾವು ತಾಲೂಕು ಲೆವೆಲ್ವರೆಗೂ ಬಂದಿದ್ದೀವಿ. ಅಂದರೆ ಇಲ್ಲಿಂದ ಈ ಕಡೆಗೆ ಹಳ್ಳಿಯಿಂದ ತಾಲೂಕು, ತಾಲೂಕಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯದ ಮಟ್ಟಕ್ಕೆ ನಾವು ಸಂಘಟನೆಯನ್ನು ಬೆಳೆಸಬೇಕು ಎಂಬ ಉದ್ದೇಶದಿಂದ, ಅದರಲ್ಲೂ ಇಲ್ಲಿರೋ ಯುವಕರು, ಗಡಿ ಭಾಗದಲ್ಲಿರುವಂಥ ನಮ್ಮ Mulbagal ತಾಲೂಕು ಯುವಕರು ಇವತ್ತು ಸಂಘಟನೆ ಅಂದ್ರೆ ಏನು, ಕನ್ನಡ ಅಂದ್ರೆ ಏನು ಮರ್ತೋಗ್ಬಿಟ್ಟಿದ್ದಾರೆ. ಇವಾಗ ಅದು ಮೊಬೈಲ್ ಹುಚ್ಚು ಗೀಳು ಅದು ಇದೆಲ್ಲ ಬಂದ ಮೇಲೆ ಅಂತೂ ಯಾವುದೇ ಕನ್ನಡ ಸಂಘಟನೆಗಳಲ್ಲಿ ಕೆಲಸ ಮಾಡಬೇಕು, ಕನ್ನಡಕ್ಕಾಗಿ ದುಡಿಬೇಕು, ಕನ್ನಡಕ್ಕಾಗಿ ನಾವು ಏನು ಮಾಡ್ಬೋದು ಏನು ಮಾಡಬಾರ್ದು ಅನ್ನೋದನ್ನು ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ಸಂಘಟನೆ ಕಟ್ಟಿ, ಸಂಘಟನೆ ಅಂತಂದರೆ ಬರೀ ನಾವು ಬೆಳೆಯೋಕ್ಕೋಸ್ಕರನೇ ಅಂತ ಅಲ್ಲ, ಈ ಸಂಘಟನೆಯಿಂದ ಅನ್ಯಾಯ ಆದವ್ರಿಗೆ ಮತ್ತು ತುಂಬ ತೊಂದರೆ ಪಡ್ತಾ ಇರೋರಿಗೆ, ಕಷ್ಟದಲ್ಲಿರೋರು ಕೂಡ ಈ ಸಂಘಟನೆ ಒಂದು ಸರ್ಕಾರಿ ಶಾಲೆಗಳಲ್ಲಿ ಓದ್ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳ್ಳೋ ರೀತಿಯಲ್ಲಿ ಮತ್ತು ಇನ್ನೂ ಅನೇಕ ರೀತಿಯ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ನಡೀತಾ ಇರೋ ಅಕ್ರಮಗಳನ್ನ ಯಾವ ರೀತಿ ನಾವು ತಡೀಬೋದು, ಒಂದು ಒಳ್ಳೆ ಕೆಲಸ ಅಂದರೆ ಸಂಘಟನೆಯಿಂದ ಹೆಂಗೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾವೊಂದು ಬೇರೆ ಸಂಘಟನೆಗೆ ಮಾದರಿಯಾಗಿ ನಾವು ಬೆಳೆದು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಮೂರು ವರ್ಷ ಸಂಘಟನೆ ಆಗಿದ್ರೇನು ನಾವು ಇದುವರೆಗೂ ಯಾವುದು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಲ್ಲ. ಈಗ ಹೊಸದಾಗಿ ಪದಾಧಿಕಾರಿಗಳನ್ನ ಏನಕ್ಕೆ ಆಯ್ಕೆ ಮಾಡ್ತಾ ಇದ್ದಾರೆ, ಈ ಮೂರು ವರ್ಷ ಆದಮೇಲೆ ನಮ್ಮ ತಕ್ಕಂತೆ ನಮ್ಮ ಸಂಘಟನೆಗೆ ಸರಿ ಹೋಗುವಂಥ ಪದಾಧಿಕಾರಿಗಳು ಸಿಕ್ಕಿರೋದ್ರಿಂದ ನಾವು ಈ ದಿನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಇನ್ಮೇಲೆ ನಮ್ಮ ಸಂಘಟನೆ ಇಡೀ ತಾಲೂಕು, ಜಿಲ್ಲೆವರೆಗೂ, ಇನ್ನು ರಾಜ್ಯಾದ್ಯಂತನೂ ನಮ್ಮ ಸಂಘಟನೆ ಒಂದು ಯುವಕರಿಗಾಗಿ ಮತ್ತು ಒಂದು ನ್ಯಾಯ ಅನ್ಯಾಯ ಆಗ್ತಾ ಇರೋರಿಗೆ ಮತ್ತು ಸರ್ಕಾರಿ ಶಾಲೆನ ಒಂದು ಸಂಘಟನೆ ಎಷ್ಟು ಏನೆಲ್ಲ ಮಾಡ್ಬೋದು, ಒಂದು ಒಳ್ಳೆ ಕೆಲಸಗಳನ್ನ ಒಂದು ಒಳ್ಳೆ ಒಂದು ರೀತಿಯಲ್ಲಿ ನಾವು ಸಂಘಟನೆನ ಬೆಳೆಸ್ಬೋದು ಅನ್ನೋ ರೀತಿಯಲ್ಲಿ ನಾವು ನಮ್ಮ ಸಂಘಟನೆಯಿಂದ ಮಾಡಿ ತೋರಿಸ್ತೀವಿ. ಅದು ಅದನ್ನು ನಮ್ಮ ಎಲ್ಲ ಬರುವಂಥ ನಮ್ಮ ಸಹೋದ್ಯೋಗಿಗಳಿಗೆ, ನಮ್ಮ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಎಲ್ಲರಿಗೂ ನಾವು ತಿಳಿಸಿನೇ ಅವ್ರಿಗೆ ಆಯ್ಕೆ ಮಾಡ್ತೀವಿ.
ಯಾಕಂದ್ರೆ ಯಾಕಂದ್ರೆ ಕರ್ನಾಟಕದಲ್ಲಿ ಬಹಳಷ್ಟು ಕನ್ನಡ ಪರ ಸಂಘಟನೆಗಳಿದ್ದಾವೆ. ಅದೇ ರೀತಿ ಮುಳಬಾಗಿಲಲ್ಲೂ ಬಹಳಷ್ಟು ಕನ್ನಡ ಪರ ಸಂಘಟನೆಗಳಿದ್ದಾವೆ. ನಾಮಕಾವಸ್ಥೆಗೆ ಒಂದಷ್ಟು ಪ- ಸಂಘಟನೆಗಳಿದ್ದಾವೆ. ಆ ರೀತಿ ಆಗುತ್ತಾ, ಇಲ್ಲ ವಿಶೇಷವಾಗಿ ತಮ್ಮಿಂದ ಏನಾದರೂ ಬೇರೆ ರೀತಿ ನಿರೀಕ್ಷೆ ಮಾಡ್ಬೋದಾ?
ನಾವು ನಮ್ಮ ಸಂಘಟನೆ ಬಂದ್ಬಿಟ್ಟು ಬೇರೆ ಸಂಘಟನೆಗೆ ಮಾದರಿ ಆಗಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು. ಅಂದರೆ ಮಾದರಿ ಅಂತಂದರೆ ಬರೀ ಮಾತಿಗೆ ಸೀಮಿತ ಅಲ್ಲ, ಅದು ಯಾವ ರೀತಿನಲ್ಲಿ ನಾವು ಸಂಘಟನೆ ಮಾದರಿಗೆ ತಗೊಂಡೋಗ್ಬೋದು ಅನ್ನೋ ಒಂದು ಕೆಲವು ಇದನ್ನು ನಾವು ಪಟ್ಟಿ ಮಾಡಿಟ್ಟಿದ್ದೀವಿ. ಯಾವ ಎಂತೆಂಥ ಕೆಲಸಗಳು ಮಾಡಿದರೆ, ಸಂಘಟನೆ ಮಾಡಬೇಕಾಗಿರೋ ಕೆಲಸಗಳೇ ಎಂತೆಂಥ ಕೆಲಸಗಳು ಮಾಡಿ ಮಾಡಬೇಕು, ಎಂತೆಂಥ ಕೆಲಸಗಳು ಮಾಡಿದರೆ ನಾವು ಮಾದರಿ ಆಗ್ತೀವಿ ಅನ್ನೋದು ನಮ್ಮ ಹತ್ರ ಒಂದು ದೊಡ್ಡ ಪಟ್ಟಿನೇ ಇದೆ. ಹೋಗ್ತಾ ಹೋಗ್ತಾ ನಿಮ್ಮ ನಮ್ಮ ಸಹೋದ್ಯೋಗಿ, ನಮ್ಮ ಒಂದು ಸ್ನೇಹಿತರಾದಂಥ ನಿಮಗೆ ಅದನ್ನು ತಿಳಿಸ್ತಾ ಒಂದೊಂದು ಕಾರ್ಯಕ್ರಮನೂ ನಾವು ಕೈಗೊಳ್ತೀವಿ. ಅವಾಗ ನಿಮಗೂ ಗೊತ್ತಾಗುತ್ತೆ. ಆದರೆ ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ಮಾಡಿ ತೋರಿಸೋಣ ಅನ್ನೋ ಉದ್ದೇಶ ನಮ್ಮದು ಅಷ್ಟೇ.
ನಮ್ಮ ದಿಟ್ಟಕನ್ನಡಿಗರ ರಕ್ಷಣಾ ವೇದಿಕೆಗೆ ಏನೇ ಎನಿ ಪ್ರಾಬ್ಲಮ್ ಆಗಿರಲಿ, ಯಾರಾದರೂ ಏನಾದರೂ ಪ್ರಾಬ್ಲಮ್ ಆಗಿರಲಿ, ನಮಗೆ ಒಂದು ಮೆಮೊ ಕೊಟ್ಟರೆ ಸಾಕು, ನಾವು ಅದಕ್ಕೆ ಸಿದ್ಧತವಾಗಿರ್ತೀವಿ. ನಾವು ಅದು ಏನಾದರೂ ಏನಾದರೂ ಪ್ರಾಬ್ಲಮ್ ಆಗಿರಲಿ, ನಾವು ಸಿದ್ಧತವಾಗಿದ್ದು ಆ ಕೆಲಸವನ್ನು ಕರೆಕ್ಟಾಗಿ ಮುಗಿಸ್ಕೊಂಡು ಅವ್ರಿಗೆ ಕರೆಕ್ಟಾಗಿ ನ್ಯಾಯ ನ್ಯಾಯವನ್ನು ಕೊಡಿಸ್ತೀವಿ. ರಾಜ್ಯಾಧ್ಯಕ್ಷರಿಗೂ ಮತ್ತು ತಾಲೂಕಿನ ಜನತೆಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ನಮ್ಮ ದಿಟ್ಟ ಕನ್ನಡ ರಕ್ಷಣಾ ವೇದಿಕೆಯಿಂದ ನನಗೆ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿರುತ್ತಾರೆ ನಮ್ಮ ಚಂಗಲರಾಯ ಶೆಟ್ಟಿ ಅಣ್ಣವರು. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ.